ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು. ಶರಣು ಶರಣಾರ್ಥಿ. ವೀಕ್ಷಕ ಬಂಧುಗಳೇ, ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಯಾರಿಗೆ ಕೇಳಿದ್ರೂ ಹೇಳೋದೊಂದೇ, ನನಗೆ ಅಮ್ಮನ ಥರ ಅಡುಗೆ ಮಾಡೋಕೆ ಬರೋದಿಲ್ಲ, ಅಜ್ಜಿ ಥರ ಅಡುಗೆ ಮಾಡೋಕೆ ಬರೋದಿಲ್ಲ ಅಂತ. ನಿಜ, ಹಳೇ ಕಾಲದ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ, ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಂಡಿರುವ ಅಡುಗೆಗಳು. ವೀಕ್ಷಕರೇ, ಬನ್ನಿ, ನಿಮಗೋಸ್ಕರ ನಮ್ಮ ಬಸವ ವಾಹಿನಿಯಲ್ಲಿ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ ಮತ್ತು ಕೈಗುಣ ಎಂದು ಹೇಳುತ್ತಾರೆ. ನಿಜ, ಇಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಸ್ಟುಡಿಯೋಗೆ ಆಗಮಿಸಿದ್ದಾರೆ ಡಾಕ್ಟರ್ ನಾಗಮಣಿಯವರು. ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತ ಸುಸ್ವಾಗತ. ಶರಣು ಶರಣಾರ್ಥಿ ಮೇಡಮ್.
ಶರಣು ಶರಣಾರ್ಥಿ ಮೇಡಮ್.
ಮ್ಯಾಮ್, ಇವತ್ತು ಎಲ್ಲಿಂದ ಬಂದಿರೋದು ನೀವು?
ನಾನು ಮೂಡಲ್ಪಾಳ್ಯದಿಂದ, Moodalpalya Anubhava Nagar, Nagarbhavi main road, Bengaluru 72 madam.
ಮೂಡಲ್ಪ. ಹಾಂ ಹಾಂ, ಅಲ್ಲಿಂದ ಬಂದಿರೋದು. ಅಲ್ಲಿಂದ ಬಂದಿರೋದಾ?
Yes madam.
Okay, ಇವತ್ತೇನು ಮಾಡ್ತಾ ಇದ್ದೀರಾ ನಮ್ಮ ವೀಕ್ಷಕರಿಗೋಸ್ಕರ?
ಮೇಡಮ್, ಇವತ್ತು ನಾನು ಕ್ಯಾರೆಟ್ ಪಾಯಸ ಮಾಡ್ತಾಯಿದ್ದೀನಿ.
ಕ್ಯಾರೆಟ್ ಪಾಯಸ ಮಾಡ್ತಾ ಇದ್ದೀರಾ. okay, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಮೇಡಮ್?
Yes madam. ಮೇಡಮ್, ಇದು ಕ್ಯಾರೆಟ್ ಬೇಕಾಗತ್ತೆ, ಮತ್ತು ನೆನೆಸಿರೋ ಬಾದಾಮಿ, ನೆನೆಸಿರೋ ಗೋಡಂಬಿ ಒಂದೆರಡು ಬೇಕಾಗತ್ತೆ, ಮತ್ತು ಸಕ್ಕರೆ ಬೇಕಾಗತ್ತೆ, ತುಪ್ಪ ಬೇಕಾಗತ್ತೆ, ಹಾಗೆ ಇದು ಮಿಲ್ಕ್ ಪೌಡರ್, ಇದು ಬಂದು ದ್ರಾಕ್ಷಿ ಗೋಡಂಬಿ ಸ್ವಲ್ಪ, ಆಮೇಲೆ ಬಾದಾಮಿನ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿರೋದು, ಮತ್ತು ಏಲಕ್ಕಿ, ಹಾಲು.
ಓಕೆ. ಹ್ಞೂ. ಹಾಂ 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 ಹಾಂ. ಹ್ಞೂ, ಕಟ್ ಮಾಡಿ ಇಟ್ಕೊಂಡಿದ್ದೀರಾ? ಹ್ಞೂ, ಇಷ್ಟೇ ಸಾಕಾ?
ಇಷ್ಟೇ ಸಾಕು ಮೇಡಮ್.
ಓಕೆ, ಇವಾಗ ಶುರು ಮಾಡ್ಕೊಳ್ಳೋಣ.
Yes madam.
ಮೊದಲನೇದಾಗೆ ನಿಮಗೆ ಏನು ಬೇಕು?
ಬಾಣಲೆ ಒಂದು ಬೇಕು, ಮತ್ತು ಒಂದು ಅಲ್ಲೇ ಥರ ಇದ್ದರೆ ಚೆನ್ನಾಗಿರುತ್ತೆ ಉರಿಯೋದಕ್ಕೆ.
ಒಂದು ಬಾಣಲಿ. ಓಕೆ ಓಕೆ, ಕೊಡ್ತೀನಿ. ಇದು ಸಾಕಾಗತ್ತಾ?
ಎಸ್ ಮೇಡಮ್, ಸಾಕಾಗತ್ತೆ.
ಹ್ಞೂ
ಮೊದಲಿಗೆ ನಾವು ಸ್ಟವ್ ಹಚ್ಕೊಳ್ಳೋಣ.
ಹ್ಞೂ. ಹಾಂ, ಓಕೆ.
ಬಾಣಲೆ ಇಟ್ಬಿಟ್ಟು
ಇದು ಸಾಕಾ, ಇಲ್ಲ ಈ ಥರ ಏನಾದರೂ ಬೇಕಾ?
ಸಣ್ಣ ಉರಿ ಇಟ್ಕೊಳ್ಳೋಣ.
ಓಕೆ, ಇದು ಸಾಕಾ ಇಲ್ಲ?
ಇದು ಚೆನ್ನಾಗಿದೆ ಮೇಡಮ್, ಇದು ಉಡ್ಡದು ತುಂಬ ಚೆನ್ನಾಗಿದೆ ಇದು.
ಓಕೆ, ತಗೊಳ್ಳಿ. ಹಾಂ ಹಾಂ
ಮೊದಲನೇದಾಗಿ ನಾವು 2 ಸ್ಪೂನ್ ತುಪ್ಪ ಹಾಕೋಣ.
ಹಾಂ. 2 ಸ್ಪೂನ್ ತುಪ್ಪ ಹಾಕೊಳ್ತಾ ಇದ್ದೀರಾ?
ಈ ಬಾಣಲೆ ಸ್ವಲ್ಪ ಕಾಯಕ್ಕೆ ಬಿಡಬೇಕಾಗತ್ತೆ.
ಹಾಂ
ಈಗ ಸ್ವಲ್ಪ ಬಿಸಿ ಬರ್ತಾ ಇದೆ ಅಲ್ವಾ, ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ.
ಹಾಂ ಹಾಂ.
ಮತ್ತು ಈ ದ್ರಾಕ್ಷಿ ಗೋಡಂಬಿ ಇದೆಯಲ್ಲ, ಇದನ್ನು ಹುರಿದಿಟ್ಕೊಳ್ಳೋಣ.
ಹಾಂ,
ತುಪ್ಪ ಸ್ವಲ್ಪ ಕರಗಬೇಕು ಬಿಸಿಗೆ, ತುಂಬಾ ಸೀಸಬಾರ್ದು.
ಓಕೆ. ಸ್ವಲ್ಪ ಹಾಂ ಹಾಂ ಸ್ವಲ್ಪ ಬಿಸಿ.
ಅದು ಏನಂತಂದರೆ ಸೀಸಿದ್ರೆ ಆ ಘಮ ಘಮ ಪರಿಮಳ ಹೋಗ್ಬಿಡುತ್ತೆ.
ಓಕೆ ಓಕೆ ಓಕೆ, ಕಮ್ಮಿ ಮಾಡ್ಕೊಂಬಿಡೋಣ ಹಂಗಾರೆ.
ಸ್ವಲ್ಪ ಕಮ್ಮಿ ಮಾಡೋಣ.
ಓಕೆ,
ಓಕೆ,
ಈಗ ಇದನ್ನು ಫ್ರೈ ಮಾಡಿ ಇಟ್ಕೋಬೇಕಾ?
ಹಾಂ, ಇದನ್ನು ಲೈಟಾಗಿ ಫ್ರೈ ಮಾಡಿ ಇಟ್ಕೋಬೇಕು.
ಹಾಂ, ಓಕೆ. ನಾಗಮಣಿಯವರೇ, ನೀವು ಏನು ಮಾಡ್ಕೊಂಡಿರೋದು?
ಮೇಡಮ್, ನಾನು ಬೇಸಿಕಲಿ ಆ್ಯಕ್ಯುಪಂಚರಿಸ್ಟು.
ಓಕೆ.
ನಂದು ಓನ್ ಕ್ಲಿನಿಕ್ ಇದೆ.
ಓ, ಹಾಂ
ಆ್ಯಕ್ಯುಪಂಚರ್ ಬಂದು ಅದು ಒಂದು ಸೂಜಿ ಚಿಕಿತ್ಸಾ ವಿಧಾನ.
ಹಾಂ ಹಾಂ
ಅದು ಸಣ್ಣ ಸಣ್ಣ ಸೂಜಿ, ಅದು ಸರ್ಜಿಕಲ್ ಮೆಟಲಲ್ಲಿ ಅದನ್ನು ಮಾಡಿಫೈ ಮಾಡಿರ್ತಾರೆ.
ಹ್ಞೂ ಓಕೆ.
ಜೊತೆಗೆ ಅದು ಕೂದಲಿನಷ್ಟು ಸಣ್ಣ ಇರೋದ್ರಿಂದ ಪೇಯ್ನ್ ಆಗಲ್ಲ.
ಹಾಂ
ಒಂದು ಕೆಲವು ಪಾಯಿಂಟ್ಗಳಲ್ಲಂತೂ ಪೇಯ್ನೇ ಆಗಲ್ಲ, ಕೆಲವು ಪಾಯಿಂಟ್ಗಳಲ್ಲಿ ಇರುವೆ ಕಚ್ಚಿದಷ್ಟು, ಸೊಳ್ಳೆ ಕಚ್ಚಿದಷ್ಟು ಅನುಭವ ಆಗುತ್ತೆ.
ಹಾಂ ಹ್ಞೂ
ತುಂಬ ಒಳ್ಳೆ ಸ್ವಾಭಾವಿಕವಾದ ಚಿಕಿತ್ಸಾ ವಿಧಾನ ಮೇಡಮ್ ಅದು.
Okay okay okay.
ನೋಡಿ, ಇದು ಇಷ್ಟು ಸಾಕು, ತುಂಬ ಸೀದ್ರೆ ಚೆನ್ನಾಗಿರಲ್ಲ, ತೆಗೆದಿಟ್ಕೊಂಬಿಡೋಣ.
ಹ್ಞೂ ಹಾಂ ಓಕೆ. ಹಾಂ
ಈಗ ಇದೇ ತುಪ್ಪ ಇದೆಯಲ್ವಾ, ಇದಕ್ಕೆ ನಾವು ಕ್ಯಾರೆಟ್ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಳೋಣ.
ಹ್ಞೂ ಹ್ಞೂ ಓಕೆ.
ನೋಡಿ, ತುಪ್ಪದ ಘಮ ಘಮ ಪರಿಮಳ ಬರುತ್ತೆ.
ಘಮ ಘಮ ವಾಸನೆ ಬರ್ತಾ ಇದೆ ಆಲ್ರೆಡಿ ಅಲ್ವಾ?
ತುಪ್ಪ ಮೈಗೆ ಎಷ್ಟು ಒಳ್ಳೇದು ಗೊತ್ತಾ ಮೇಡಮ್?
ಹ್ಞೂ
ಇತ್ತೀಚಿನ ದಿನಗಳಲ್ಲಿ ತುಪ್ಪ ತಿನ್ನೋದಕ್ಕೆ ಭಯ ಪಡ್ತಾರೆ, ಹೆದರಿಕೆ, ಅದು ಫ್ಯಾಟು, ದಪ್ಪ ಆಗ್ಬಿಡ್ತೀನಿ, ಕೊಲೆಸ್ಟ್ರಾಲು ಏನೇನೋ ಹೇಳ್ತಾರೆ.
ಹಾಂ ಹ್ಞೂ ಹಾಂ ಹಾಂ
ಬಟ್ ತುಪ್ಪ ತಿನ್ನೋದ್ರಿಂದ ನಮ್ಮ ಮೆದುಳಲ್ಲಿರೋ ಸಣ್ಣ ಸಣ್ಣ ನರಗಳಿಗೆಲ್ಲ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಸರಾಗವಾಗಿ ಆಗುತ್ತೆ.
ಹ್ಞೂ ಹಾಂ ಓಕೆ.
ಎಸ್ಪೆಷಲಿ ಮಕ್ಕಳಿಗೆ ಜಾಸ್ತಿ ತುಪ್ಪ ರೂಢಿ ಮಾಡೋದ್ರಿಂದ ಮೆಮೊರಿ ಪವರ್ ಎಲ್ಲ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಮೇಡಮ್.
ಹಾಂ, ಹೌದಾ?
Yes madam, ಎಲ್ಲ ವಯೋಮಾನದವರು ತುಪ್ಪನ ತಿನ್ಬೋದು.
okay. ಹಾಂ, ತಿನ್ಬೋದು ಅಲ್ವಾ?
Yes madam.
ಯಾವುದೇ ಆಗಲಿ ಜಾಸ್ತಿ ತೊಗೊಂಡ್ರೆ ಪ್ರಾಬ್ಲಮ್ಮು, ಲಿಮಿಟಾಗಿ ತಗೊಂಡ್ರೆ
Yes madam, ದಿನದಲ್ಲಿ 1 ಅಥವಾ 2 ಸ್ಪೂನ್ ತುಪ್ಪ ದೇಹಕ್ಕೆ ಹೋದರೆ ಏನು ತಪ್ಪೇನಿಲ್ಲ, ತಿನ್ಬೋದು.
ಹ್ಞೂ ತಪ್ಪೇನಿಲ್ಲ.
ಈಗ ನಮ್ಮ ಪೂರ್ವಿಕರೆಲ್ಲ ತುಪ್ಪ, ಬೆಣ್ಣೆ, ಹಾಲು, ಮೊಸರು ಎಲ್ಲ ಚೆನ್ನಾಗಿ ತಿಂತಾಯಿದ್ರು ಅಲ್ವಾ ಮೇಡಮ್?
ಓಕೆ. ಹ್ಞೂ ಹಾಂ,
ಅವರೆಲ್ಲ ನೂರಾರು ವರ್ಷಗಳ ಕಾಲ ತುಂಬ ಸುಖ ಜೀವನ ಮಾಡಿದವರು, ಆರೋಗ್ಯವಂತರು.
ಹೌದು, ನಿಜವಾಗ್ಲೂ.
ಅವ್ರಿಗೇನು ಯಾವುದೇ ಕಾರ್ಡಿಯಾಕ್ ಅರೆಸ್ಟ್ ಆಗ್ತಿರ್ಲಿಲ್ಲ, ಯಾವುದೇ ಹಾರ್ಟ್ ಪ್ರಾಬ್ಲಮ್ ಬರ್ತಿರ್ಲಿಲ್ಲ ಅಲ್ವಾ?
ಹಾಂ ಹಾಂ ಹಾಂ
ತುಪ್ಪ ತಿನ್ನೋರು ಅದರಂತೆ ತಕ್ಕಂತೆ ಕೆಲಸನೂ ಕೂಡ ಮಾಡೋರು.
ಹ್ಞೂ ಮಾಡ್ತಾಯಿದ್ರು ಅಲ್ವಾ?
Yes madam.
ಹೌದು. ಈಗ ತಿಂದರೆ ಕೆಲಸ ಮಾಡಲ್ಲ, ಕೆಲಸ ಮಾಡಿದ್ರೆ ತಿನ್ನ, ಆ ಥರ.
Yes madam.
ಈಗ ಇದು ವಾಸನೆ ಹೋಗೋ ತನಕ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾ?
ಹಾಂ ಹಾಂ, ಸ್ವಲ್ಪ ಇದು ಸಾಫ್ಟ್ ಆಗಬೇಕಿದು.
ಹಾಂ, ಕ್ಯಾರೆಟಾ?
ಕ್ಯಾರೆಟ್ ಸ್ವಲ್ಪ ಸಾಫ್ಟ್ ಆದಾಗ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ.
ಹಾಂ ಹಾಂ,
ಆರಿದ ಮೇಲೆ ಗ್ರೈಂಡ್ ಮಾಡಿದ್ರೆ ಚೆನ್ನಾಗಿರುತ್ತೆ.
Okay okay okay. ಹ್ಞೂ
ಅಷ್ಟೊತ್ತಿಗೆ ಬೇಕಾದರೆ ನಾವು
ಹ್ಞೂ. ಈಗ ಅದು ಹಾಲು ಕಾಯಿಸ್ಕೋಬೋದಾ?
ಹಾಲು ಕಾಯಿಸ್ಕೋಬೋದು ನಾವು.
ಈಗ ಅದು ಚೆನ್ನಾಗಿ ಬೇಯಬೇಕಾ?
Yes madam.
ಆಗಿದೆಯಾ?
ಸ್ವಲ್ಪ ಅರ್ಧ ಬರ್ಧ ಬೆಂದರೆ ಸಾಕು, ಯಾಕೆಂದರೆ ಪಾಯಸದಲ್ಲಿ ಕುದಿಸ್ತೀವಲ್ವ ನಾವು, ಅದರಲ್ಲೂ ಕೂಡ ಬೇಯುತ್ತಲ್ವಾ.
ಹಾಂ, ಬೇಯುತ್ತೆ. ಹಾಂ ಹಾಂ. ಯಾರಿಂದ ಕಲ್ತಿದ್ದು ನಾಗಮಣಿಯವರು ಈ ಅಡುಗೆನ?
ಮೇಡಮ್, ನಾನು ಅಡುಗೆನಲ್ಲಿ ಅವಾಗವಾಗ ಒಂದೊಂದು ಪ್ರಯೋಗಗಳನ್ನ ಮಾಡ್ತಾ ಇರ್ತೀನಿ, ಮತ್ತು ಟಿವಿಗಳಲ್ಲಿ ನೋಡ್ತೀನಿ, ಮತ್ತು ನನ್ನ ಫ್ರೆಂಡ್ಸ್ಗಳಲ್ಲಿ ಎಸ್ಪೆಷಲಿ ನನ್ನ ಅಸಿಸ್ಟೆಂಟ್ ಒಬ್ಬರಿದ್ದಾರೆ ನಾಗರತ್ನ ಅಂತ, ಅವರು ಅಡುಗೆಯಲ್ಲಿ ತುಂಬಾ ನೆಕ್ಸ್ಟ್ ಟೈಮ್ ಅವ್ರನ್ನ ಕರ್ಕೊಂಬರ್ತೀನಿ.
ಹಾಂ ಹಾಂ ಹಾಂ. ಓಕೆ ಓಕೆ ಓಕೆ. ತುಂಬ
ತುಂಬ ಚೆನ್ನಾಗಿ ಅವರೆಲ್ಲ ಪ್ರಯೋಗನೂ ಮಾಡ್ತಾರೆ.
ಅವರಿಂದ ಸ್ವಲ್ಪ ಕಲ್ತಿದ್ದೀರಾ?
ಎಸ್ ಮೇಡಮ್, ಅವರು ಕೂಡ ಸಜೆಸ್ಟ್ ಮಾಡಿದ್ದಾರೆ.
ಓಕೆ ಓಕೆ. ಹಾಂ
ಮೇಡಮ್, ಈಗ ಇಷ್ಟು ಸಾಕನ್ನಿಸ್ತದೆ.
ಹಾಂ.
ನಾವು ಹಾಲು ಇಟ್ಕೊಳ್ಳೋಣ.
ಓಕೆ.
ಹಾಲು ಸ್ವಲ್ಪ ಕಾಯಿಲೆ ಅಲ್ವಾ, ಇದು ಇಳಿಸ್ಬಿಡೋಣ, ಸ್ವಲ್ಪ ತಣ್ಣಗಾಗಲಿ ಇದು.
ಹಾಂ, ಇದನ್ನು ಓಕೆ, ಆ ಕಡೆ ಇಳಿಸ್ಕೊಳ್ಳಿ. ಸರಿ, ಎಷ್ಟು ತೊಗೊಂಡಿದ್ದೀರಾ ಹಾಲು?
ಮೇಡಮ್, ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ, ಕಾಲು ಕೆ ಜಿಯಷ್ಟು ಕ್ಯಾರೆಟ್ ತೊಗೊಂಡಿದ್ದೀನಿ.
ಹ್ಞೂ. ಓಕೆ.
ನಾವು ಬೇಕಾದರೆ ನೀರನ್ನು ಆ್ಯಡ್ ಮಾಡ್ಬೋದು.
ಇದಕ್ಕೆ ಹಾಂ.
ಎಸ್ ಮೇಡಮ್, ನಾವು ಇನ್ನೂ ತೆಳ್ಳಗೆ ಬೇಕು ಅಂತಂದಾಗ ನೀರು ಆ್ಯಡ್ ಮಾಡ್ಬೋದು.
ಹ್ಞೂ ಹ್ಞೂ.
ಆವಾಗ ಅದು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಮಾಡೋಣ ಮೇಡಮ್.
ಓಕೆ, ಈಗ ಅದು ಹಾಲು ಬಿಸಿ ಆಗ್ತಾ ಬರ್ತಾ ಇದೆ ಅಲ್ವಾ?
ಎಸ್ ಮೇಡಮ್, ಕುದೀತಾ ಇದೆ ಹಾಲು.
ಹಾಂ, ಓಕೆ ಓಕೆ ಓಕೆ.
ಸ್ವಲ್ಪ ಸಣ್ಣ ಮಾಡೋಣ, ಇನ್ನೊಂಚೂರು ಚೆನ್ನಾಗಿ ಕುದೀಲಿ ಹಾಲು.
ಸ್ವಲ್ಪ ಸಿಮ್ ಮಾಡ್ಕೊಂಬಿಡೋಣವಾ?
Yes madam.
Okay, ಈಗ ಅದನ್ನು ತಣ್ಣಗಾಗಬೇಕಲ್ವಾ?
ಹೌದು, ಇದು ಸ್ವಲ್ಪ ತಣ್ಣಗಾದರೆ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ನಮಗೆ ಈಸಿ ಆಗುತ್ತೆ.
ಓಕೆ. ಹ್ಞೂ, ಈಸಿ ಆಗತ್ತೆ. ಓಕೆ. ನಾಗಮಣಿ ಅವರು ಆಕ್ಯುಪಂಚರ್ ಮಾಡ್ತಿದ್ದೀವಿ, ಇದು ವರ್ಕ್ ಮಾಡ್ತಾ ಇರೋದು ಅದರಲ್ಲಿ ಅಂತ ಕೇಳಿದಾಗ ನಾನದು ಕೇಳಬೇಕು ಅಂತ ಇದ್ದೆ.
ಹ್ಞೂ ಹ್ಞೂ
ಸೊ ಅದು ಯಾವ ರೀತಿ ವರ್ಕ್ ಮಾಡುತ್ತೆ, ಆಮೇಲೆ ಯಾವ್ಯಾವ ಕಾಯಿಲೆಗಳಿಗೆ ನಾವು ಅದನ್ನು ಇದು ಮಾಡ್ಕೋಬೋದು, ಅದನ್ನು ನಮ್ಮ ವೀಕ್ಷಕರಿಗೆ ಒಂದ್ಸಲ ಹೇಳ್ತೀರಾ? ಯೂಸ್ ಮಾಡ್ಕೋಬೋದು ಅದನ್ನು ಹೇಳಿ.
ಖಂಡಿತ ಮೇಡಮ್, ಖಂಡಿತ ಹೇಳ್ತೀನಿ ಮೇಡಮ್.
ಹಾಂ.
ಇದು ಆ್ಯಕ್ಯುಪಂಚರ್ ಚಿಕಿತ್ಸೆ ಹೇಗಪ್ಪ ಕೆಲಸ ಮಾಡುತ್ತೆ, ಆಗಲೇ ನಾನು ಹೇಳಿದೆ ನಿಮಗೆ.
ಹ್ಞೂ
ಆ್ಯಕ್ಯುಪಂಚರ್ ಅಂದರೆ ಏನು?
ಹ್ಞೂ ಹ್ಞೂ
ಇದೊಂದು ಸೂಜಿ ಚಿಕಿತ್ಸಾ ವಿಜ್ಞಾನ ಇದು ಅಲ್ವಾ?
ಹ್ಞೂ ಹ್ಞೂ
ಸೂಜಿ ಚಿಕಿತ್ಸೆ ಅಂದರೆ ಏನು ಅಂದರೆ ಆ್ಯಕ್ಯುಪಂಚರ್ ಅಂದರೆ ಏನು ಅಂತ ಹೇಳಿದೆ ಅಲ್ವಾ?
ಹ್ಞೂ
ಇದೊಂದು ಸೂಜಿ ಚಿಕಿತ್ಸಾ ವಿಜ್ಞಾನ ಇದು.
ಹ್ಞೂ ಹ್ಞೂ. ಓಕೆ. ಈಗ
ಇದೊಂದು ಔಷಧಿ ರಹಿತ ಚಿಕಿತ್ಸಾ ವಿಜ್ಞಾನ ಅಂದರೆ ತಪ್ಪಾಗಲಾರ್ದು.
ಓಕೆ.
ಯಾಕಂದರೆ ಯಾವುದೇ ಔಷಧಿ ಇರಲ್ಲ, ಸರ್ಜಿಕಲ್ ಮೆಟಲಿಂದ ಸೂಜಿನ ತಯಾರಿಸಿರ್ತಾರೆ.
ಹಾಂ. ಓಕೆ.
ಈಗ ನೀವು ಇನ್ನೊಂದು ಪ್ರಶ್ನೆ ಕೇಳಿದ್ರಿ, ಅದು ಹೇಗೆ ಕೆಲಸ ಮಾಡುತ್ತೆ ಅಂತ.
ಹಾಂ.
ಈಗ ನಮ್ಮ ದೇಹದಲ್ಲಿ ಪ್ರತಿಯೊಂದು ಅಂಗಕ್ಕೂ ಒಂದೊಂದು ಮೆರಿಡಿಯನ್ ಅಂತ ಇರುತ್ತೆ.
ಹ್ಞೂ ಹ್ಞೂ
ಆ ಮೆರಿಡಿಯನ್ನಲ್ಲಿ ಪ್ರಾಣವಾಯು ಸರ್ಕ್ಯುಲೇಷನ್ ಆಗ್ತಾ ಇರುತ್ತೆ.
ಹ್ಞೂ. ಓಕೆ.
ಆ ಪ್ರಾಣವಾಯು ಎಲ್ಲಾದರೂ ಸ್ಟ್ಯಾಗ್ನೇಷನ್ ಆಗಿದ್ದರೆ, ಅಥವಾ ಈಗ
ಹ್ಞೂ
ನಮ್ಮ ದೇಹದಲ್ಲಿ ಪ್ರತಿಯೊಂದು ಅಂಗಕ್ಕೂ ಕೂಡ, ಅಂಗ ಅಂದರೆ ಗೊತ್ತಲ್ವಾ, Lungs, large intestine, heart, small intestine, ಅದೇ ಥರ liver, gall bladder, kidney, urinary bladder, ಇಂಥದ್ದೆಲ್ಲ ಇರುತ್ತಲ್ಲ, ಇದನ್ನೆಲ್ಲ ನಾವು ಆರ್ಗನ್ ಅಂತ ಹೇಳ್ತೀವಲ್ವ.
ಹಾಂ. ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ. okay.
ಪ್ರತಿಯೊಂದು ನಮ್ಮ ದೇಹದ ಒಳಗಡೆ ಇರುವ ಪ್ರತಿಯೊಂದು ಆರ್ಗನ್ಗಳಿಗೂ ಒಂದೊಂದು ಮೆರಿಡಿಯನ್ ಅಂತ ಇರುತ್ತೆ ಮೇಡಮ್.
ಹಾಂ. ಹ್ಞೂ ಹ್ಞೂ ಹ್ಞೂ
ಆ ಮೆರಿಡಿಯನ್ ಏನು ಮಾಡುತ್ತೆ, ಆ ಮೆರಿಡಿಯನ್ನಲ್ಲಿ ಪ್ರಾಣವಾಯು ಸಂಚಾರ ಮಾಡ್ತಾ ಇರುತ್ತೆ, ಅಂದರೆ ಸರ್ಕ್ಯುಲೇಷನ್ ಆಗ್ತಾ ಇರುತ್ತೆ.
ಹ್ಞೂ. ಓಕೆ. ಹ್ಞೂ
ಅಲ್ಲೆಲ್ಲಾದರೂ ಆ ಪ್ರಾಣವಾಯುವಿನಲ್ಲಿ ಎನರ್ಜಿ ವ್ಯತ್ಯಾಸ ಆದಾಗ ನಮಗೆ ಡಿಸೀಸ್ ಬರೋ ಸಾಧ್ಯತೆ ಜಾಸ್ತಿ ಇರುತ್ತೆ ಅಲ್ವಾ.
ಹ್ಞೂ. ಓಕೆ. ಹ್ಞೂ
ಸೊ ಈ ಆಕ್ಯುಪಂಚರ್ ಚಿಕಿತ್ಸೆ ಹೆಂಗೆ ವರ್ಕ್ ಆಗುತ್ತೆ ಅಂದರೆ, ಈಗ ಆ ಮೆರಿಡಿಯನ್, ಈಗ ಪ್ರತಿಯೊಂದು ಅಂಗಾಂಗಕ್ಕೂ ಒಂದೊಂದು ಮೆರಿಡಿಯನ್ ಇರುತ್ತಲ್ಲ, ಇದು ಇನ್ನೂ ಸ್ವಲ್ಪ ತಣ್ಣಗಾಗಬೇಕು ಮೇಡಮ್, ಇದು ಇನ್ನೊಂದು ಸ್ವಲ್ಪ, ಯಾಕೆಂದರೆ ಈ ಬಿಸಿನಲ್ಲಿ ಹಾಕಿದ್ರೆ ಚೆನ್ನಾಗಿರಲ್ಲ ಅಲ್ವಾ.
ಹ್ಞೂ. ಹಾಂ. ಹ್ಞೂ. ಓಕೆ ಓಕೆ. ಹಾಂ ಹಾಂ. ಓಕೆ ಓಕೆ, ಸರಿ. ಹಾಂ, ಸರಿ. ನೀವು ಇದ್ರ ಬಗ್ಗೆ ಹೇಳ್ತಾ ಇದ್ರಿ.
ಹಾಂ ಹಾಂ ಪ್ರತಿಯೊಂದು ಅಂಗಾಂಗಕ್ಕೂ ಮೆರಿಡಿಯನ್ ಇರುತ್ತೆ ಅಂತ ನಾನು ಆಗಲೇ ಹೇಳಿದ್ನಲ್ವಾ.
ಹಾಂ ಹಾಂ.
ಆ ಮೆರಿಡಿಯನ್ನಲ್ಲಿ ಕೆಲವೊಂದು ನಿರ್ದಿಷ್ಟವಾದ ಆಕ್ಯುಪಂಚರ್ ಬಿಂದು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಬಿಂದುವಿನಲ್ಲಿ ನಾವು ನೀಡ್ಲ್ ಹಾಕಿದಾಗ ಅದು ಕಾಸ್ಮಿಕ್ ಎನರ್ಜಿನ ಅಬ್ಸರ್ವ್ ಮಾಡಿ ಆ ಪ್ರಾಣವಾಯುನ ದೇಹದಲ್ಲೆಲ್ಲ ಸರಾಗವಾಗಿ ಸಂಚಾರ ಮಾಡೋ ಥರ ಹೆಲ್ಪ್ ಮಾಡುತ್ತೆ.
ಹ್ಞೂ ಹ್ಞೂ. ಓಕೆ.
ಇದು ವೆರಿ ಸಿಂಪಲ್. ದೇಹದಲ್ಲಿ ಏನಾದರೂ ಡಿಸೀಸ್ ಬಂದಾಗ, ಕಾಯಿಲೆ ಬಂದಾಗ ದೇಹ ತನ್ನಷ್ಟಕ್ಕೆ ತಾನೇ ಸರಿಯಾಗುವಂಥ ಒಂದು ಪ್ರಕ್ರಿಯೆ.
ಹ್ಞೂ.
ಆ ಸರಿಯಾಗೋದಕ್ಕೆ ಈ ಆಕ್ಯುಪಂಚರ್ ಚಿಕಿತ್ಸೆ ಸಹಾಯ ಮಾಡುತ್ತೆ.
ಪ್ರಕ್ರಿಯೆ. Very nice. ಯಾವ್ಯಾವ ಕಾಯಿಲೆಗಳಿಗೆ ಇದನ್ನು ಯೂಸ್ ಮಾಡ್ಬೋದು?
ಇಷ್ಟೇ ಮೇಡಮ್. ಮೇಡಮ್, WHOನವರು ಸುಮಾರು 400ಕ್ಕೂ ಹೆಚ್ಚು ಕಾಯಿಲೆಗಳಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಭಾರತ್ ಸೇವಕ್ ಸಮಾಜನವರು ಗೌರ್ಮೆಂಟಿಂದ ನಮಗೆ, ಭಾರತ ಸರ್ಕಾರದಿಂದ 1952ರಲ್ಲೇ ನಮಗೆ ಅನುಮತಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ.
ಯಾಕಂದರೆ ಇದು ನ್ಯಾಚುರಲ್ ಟ್ರೀಟ್ಮೆಂಟ್, ಇದರಲ್ಲಿ ಯಾವುದೇ ರೀತಿಯ ನಾವು ಆಯಿಲ್ ಬಳಸೋದಾಗಲಿ, ಮಸಾಜ್ ಮಾಡೋದಾಗಲಿ, ಆ ಥರ ಯಾವುದೇ ರೀತಿಯ ಚಿಕಿತ್ಸೆ ಇದಲ್ಲ.
ಹೌದಾ? ಹ್ಞೂ.
ಇದು ಸೂಜಿ ಹಾಕಿದಾಗ ಸೂಜಿ ಮೂಲಕ ತನ್ನಷ್ಟಕ್ಕೆ ತಾನೇ ದೇಹ ತನಗೇನು ಬೇಕು, ತನ್ನಲ್ಲಿ ಏನು ಎನರ್ಜಿ ಜಾಸ್ತಿ ಇದ್ದರೆ ಬ್ಯಾಲೆನ್ಸ್ ಮಾಡುತ್ತೆ, ಕಡಿಮೆ ಇದ್ರೂ ಕೂಡ ಬ್ಯಾಲೆನ್ಸ್ ಮಾಡುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ. ಹಾಂ. ಓಕೆ, ಇದನ್ನು ಹಾಕ್ಕೊಂಬಿಡೋಣ ಮೇಡಮ್ ಇವಾಗ.
ಈ ರೀತಿಯಾಗಿ ವರ್ಕ್ ಬರುತ್ತೆ ಮೇಡಮ್. ತಣ್ಣಗಾಯ್ತಾ ಇದು ಮೇಡಮ್?
ಹ್ಞೂ, ಸ್ವಲ್ಪ ಪರವಾಗಿಲ್ಲ.
ಈಗ ಈ ನೆನೆಸಿರೋ ಬಾದಾಮಿ ಒಂದು 8 ಬಾದಾಮಿ ಪೀಸ್ ತೊಗೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಹಾಗೆಯೇ ಗೋಡಂಬಿ ಒಂದು 4-5 ಪೀಸ್ ತೊಗೊಂಡಿದ್ದೀನಿ ಮೇಡಮ್.
ಅದನ್ನು ನೆನೆಸಿಟ್ಕೊಂಡಿದ್ದೀರಾ? ಹಾಂ,
ನೆನೆಸಿಟ್ಕೊಂಡಿದ್ದೀನಿ, ಯಾಕಂದರೆ ನುಣ್ಣಗೆ ಈಸಿಯಾಗಿ ನುಣ್ಣಗಾಗತ್ತೆ. ಹ್ಞೂ
ನುಣ್ಣಗಾಗತ್ತೆ ಅಂತ. ಓಕೆ, ಈಗ ಇದು ತಣ್ಣಗಾಗಿದೆ, ಇದನ್ನು ಹಾಕೋ.
ಎಸ್ ಮೇಡಮ್, ಅದರೆಲ್ಲ ಹಾಕಿಬಿಡೋಣ.
ಹ್ಞೂ. ಓಕೆ, ಎಲ್ಲ ಥರ ಕಾಯಿಲೆಗಳಿಗೂ ಈಗ ಇದರಲ್ಲಿ ಟ್ರೀಟ್ಮೆಂಟ್ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ.
ಖಂಡಿತ ಮೇಡಮ್, ಆಲ್ಮೋಸ್ಟ್ ತಲೆ ಕೂದಲಿಂದ
ಆಲ್ಮೋಸ್ಟ್ ಎಲ್ಲ.
ಓಕೆ.
ಕಿರುಬೆರಳಿನ, ಕಾಲಿನ ಕಿರುಬೆರಳಿನ ತನಕ ಯಾವ್ಯಾವ ಡಿಸೀಸ್ ಇರುತ್ತೆ ಎಲ್ಲವನ್ನ ಸರಿ ಮಾಡ್ಬೋದು, ಸರಿ ಮಾಡ್ಬೋದು.
ಹ್ಞೂ ಸರಿ ಮಾಡುತ್ತಾ? ಓಕೆ, ಈಗ ತಲೆ ಕೂದಲಲ್ಲಿ ಆ್ಯಕ್ಚುಲಿ ಈಗ ತುಂಬ ಉದುರುತ್ತಾ ಇದೆ ಆವಾಗ.
ಎಸ್ ಮೇಡಮ್, ಇತ್ತೀಚಿನ ದಿನಗಳಲ್ಲಿ ಬರೀ 29 ವರ್ಷ, 28 ವರ್ಷ, 29, 30 ವರ್ಷ ಈ ಥರ ನವ ಯುವಕರಲ್ಲಿ ಆ ಥರ ಒಂದು ಸಮಸ್ಯೆ ತುಂಬ ಕಾಡ್ತಾ ಇದೆ.
ಹಾಂ. ಹ್ಞೂ ಓಕೆ,
ನನ್ನ ಕ್ಲಿನಿಕ್ಕಿಗೂ ಕೂಡ ತುಂಬ ಜನ ಬರ್ತಾ ಇರ್ತಾರೆ.
ಬರ್ತಾರೆ. ರಿಸಲ್ಟ್ ಒಳ್ಳೆ ರಿಸಲ್ಟ್ ಬರ್ತಾಯಿದೆಯಾ?
ಎಸ್, ತುಂಬ ಒಳ್ಳೆ ರಿಸಲ್ಟ್ ಇದೆ ಮೇಡಮ್, ತುಂಬ ಒಳ್ಳೆ Result ಇದೆ.
ಓಕೆ ಓಕೆ, very nice. ಹ್ಞೂ
ಮತ್ತು ಇದೇನು ತುಂಬ ದುಬಾರಿನೂ ಅಲ್ಲ, ಕೈಗೆಟುಕುವಂಥ ಪ್ರೈಸಲ್ಲಿ ಇದನ್ನು ನಾವು ಸೌಲಭ್ಯನ ಪಡಿಬೋದು ಮೇಡಮ್.
ಹ್ಞೂ ಪ್ರೈಸಲ್ಲಿರುತ್ತೆ ನಿಮ್ಮದೇ. ಓಕೆ, ಈಗ ಇದನ್ನು ನುಣ್ಣಗೆ ಮಿಕ್ಸಿ ಮಾಡಬೇಕಾ?
ಮೇಡಮ್ ಇದನ್ನು ಮಾಡೋಣ ಮೇಡಮ್, ಇದಕ್ಕೇನು ಬೇಕಾಗಿಲ್ಲ, ಇಷ್ಟೇ ಸಾಕು.
ಈ ಬೇರೆ ಏನಾರು ಹಾಕಬೇಕಾ? ಬೇಕಾಗಿಲ್ಲ. ಓಕೆ, ನೀರು ಹಾಕಂಗಿಲ್ವಾ?
ಫಸ್ಟು ಒಂದೆರಡು ಸರಿ ಗ್ರೈಂಡ್ ಮಾಡೋಣ ಮೇಡಮ್.
ಗ್ರೈಂಡ್ ಮಾಡ್ಕೊಂಬಿಡ್ತೀನಿ.
ಹಾಲಿದೆ, ಬೇಕಾದರೆ ಹಾಲು ಹಾಕ್ಕೋಬೋದು.
ಹ್ಞೂ, ಫಸ್ಟು ಒಂದೆರಡು ಸಲ ಗ್ರೈಂಡ್ ಮಾಡ್ಕೊಂಬಿಡ್ಲಾ?
Yes madam, yes madam. ಹಾಂ, ಸ್ವಲ್ಪ ನೀರು ಆ್ಯಡ್ ಮಾಡೋಣ ಮೇಡಮ್.
ಸ್ವಲ್ಪ ನೀರು ಹಾಕ್ಕೊಳ್ಳೋಣ.
ಎಸ್ ಮೇಡಮ್, ಸ್ವಲ್ಪ ನೀರು ಆ್ಯಡ್ ಮಾಡೋಣ.
ಓಕೆ ಓಕೆ, ಹಾಂ ಓಕೆ,
ಪಾಯಸ ತುಂಬ ಗಟ್ಟಿ ಆದರೂ ಚೆನ್ನಾಗಿರಲ್ಲ ಅಲ್ಲ?
ಚೆನ್ನಾಗಿರಲ್ಲ, ಹೌದು. ಹ್ಞೂ, ನೋಡಿ ಸಾಕಾ?
ಎಸ್ ಮೇಡಮ್, ಹಾಂ ಸಾಕು.
ಓಕೆ, ನಿಮ್ಮದು ಕ್ಲಿನಿಕ್ ಇದೆಯಾ?
ಎಸ್ ಮೇಡಮ್, ಕ್ಲಿನಿಕ್ ಇದೆ.
ಹಾಂ, ಒಂದು ನಿಮಿಷ ಇದನ್ನು ನೋಡ್ಕೊಂಬರ್ತೀನಿ.
ಸ್ವಲ್ಪ ನೀರು ಹಾಕ್ಬೇಕು ಅನಿಸುತ್ತೆ ಮೇಡಮ್, ತುಂಬ ಗಟ್ಟಿ ಇದೆ ಅಲ್ಲ, ಸ್ವಲ್ಪ ನೀರು ಹಾಕೋಣ.
ಹಾಂ, ಒಂದು ಸಲ ನೋಡ್ಕೊಂಬಿಡೋಣ.
ಹಾಂ, ಸ್ವಲ್ಪ ಹಾಕ್ಬೇಕನ್ನಿಸ್ತದೆ ನೀರು.
ಹಾಕ್ಲಾ?
ಎಸ್ ಮೇಡಮ್, ಹಾಕಿ.
ಸಾಕಾ?
ಹಾಂ, ಓಕೆ ಸಾಕು. ಇದು ತುಂಬ ನೈಸ್ ಆಗಬೇಕು ಅಂತಲೂ ಏನೂ ಇಲ್ಲ, ಸ್ವಲ್ಪ ಮಿಕ್ಸ್ ಆಗಬೇಕು.
ಏನೂ ಇಲ್ಲ, ಜಸ್ಟ್ ಮಿಕ್ಸ್ ಆದರೆ ಸಾಕು ಕ್ಲೀನಾಗೆ. ಹಾಂ,
ಸ್ವಲ್ಪ ತರಿಯಾಗಿದ್ದರೆ ಬಾಯಿ ಅಲ್ಲಲ್ಲಿ ಬಾಯಿ ಸಿಗುತ್ತಲ್ಲ, ಸಾಕು ಅನಿಸುತ್ತೆ ಮೇಡಮ್.
ಸಾಕಾ? ಹಾಂ ಓಕೆ.
ಅತಿಯಾದ ನುಣ್ಣಗೂ ಬೇಕಾಗಿಲ್ಲ.
ಹ್ಞೂ, ಓಕೆ, ಸಾಕಾ?
ಓ ಸಾಕು ಮೇಡಮ್, ಫೈನ್.
ಹಾಂ, ಈಗ ಅದನ್ನು ಅದಕ್ಕೆ ಹಾಕ್ಕೋಬೇಕಾ?
ಈಗ ನೀರು ಬೇಕಲ್ಲ?
ನೀರು ಬೇಕಾ?
ಎಸ್ ಮೇಡಮ್, ನೀರು ಬೇಕು.
ಹ್ಞೂ ಹ್ಞೂ,
ಸ್ವಲ್ಪ ನೀರು ಹಾಕಿ ಮೇಡಮ್.
ಹಾಕ್ಲಾ?
ಹಾಂ,
ಹ್ಞೂ,
ಇನ್ನೊಂದು ಸ್ವಲ್ಪ.
ಸಾಕಾ? ಹಾಂ, ಓಕೆ.
ಈಗ ಹಾಲು ಹಾಕೋಣ ಮೇಡಮ್.
ಹಾಂ, ಹ್ಞೂ,
ಹಾಲು ಹಾಕಿ ಫಸ್ಟು ಪಾಯಸದ ಕನ್ಸಿಸ್ಟೆನ್ಸಿ ಬಂದಿದೆಯಾ ನೋಡೋಣ.
ಓಕೆ. ಆಮೇಲೆ ಬೇಕಿದ್ದರೆ ನಾವು ನೀರು
ಆಮೇಲೆ ಬೇಕಿದ್ದರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು ನಾವು.
ಬೇಕಿದ್ದರೆ.
ಹಾಂ ಅಲ್ವಾ?
ಓಕೆ. ಹಾಂ, ಹ್ಞೂ,
ಹಾಂ, ಈಗ ಸ್ಟವ್ ಹಚ್ಚೋಣ.
ಓಕೆ.
ಓಕೆನಾ?
ಹ್ಞೂ.
ಈಗ ನೀರು ಸ್ವಲ್ಪ ಹಾಕೋಣ ಮೇಡಮ್. ಹಾಂ, ತುಂಬ ಗಟ್ಟಿಯಾದರೆ ಚೆನ್ನಾಗಿರಲ್ಲ ಅಲ್ಲ.
ಬೇಕಾಗತ್ತಾ? ಹಾಂ.
ಆಮೇಲೆ ಇದು ಇದೆ ನೋಡಿ ಮೇಡಮ್, ಇದೇ ನೀರಲ್ಲಿ ನಾವು ವೇಸ್ಟ್ ಮಾಡೋದು ಬೇಡ.
ಹ್ಞೂ ಹ್ಞೂ
ಇಲ್ಲಿ ಸ್ವಲ್ಪ ಹಾಲು ಇದೆ, ನೀರಿದೆ ಅಲ್ವಾ.
ಹ್ಞೂ ಹ್ಞೂ.
ಇದು ಮಿಲ್ಕ್ ಪೌಡ್ರ್ ತೊಗೊಳ್ಳಿ ಮೇಡಮ್.
ಇದಾ?
ಮಿಲ್ಕ್ ಪೌಡ್ರ್ ಆ್ಯಡ್ ಮಾಡೋಣ.
ಹಾಂ.
ಮಿಲ್ಕ್ ಪೌಡ್ರ್ ಬಂದು 2 ಸ್ಪೂನ್ ಸಾಕು.
ಎಷ್ಟು? ಒಂದು 2 ಸ್ಪೂನ್ ತೊಗೊಂಡಿದ್ದೇನೆ. ಹ್ಞೂ.
ಡೈರೆಕ್ಟಾಗಿ ಏನಾದರೂ ಹಾಕಿದ್ರೆ ಗಂಟು ಥರ ಆಗಿಬಿಡುತ್ತೆ. ಅದಕ್ಕೆ ಫಸ್ಟು ನಾವು ಇದನ್ನು ಗಂಟೆಲ್ಲ ಇರಬಾರ್ದು, ಈ ಥರ ಒಡ್ಕೊಳ್ಳೋಣ.
ಸೊ ಹ್ಞೂ. ಓಕೆ, ಚೆನ್ನಾಗಿ ಹೊಡ್ಕೋಬೇಕು.
ಚೆನ್ನಾಗಿ ಒಡ್ಕೊಂಡು ಮಿಕ್ಸ್ ಮಾಡಿಕೊಂಡು ಆಮೇಲೆ ಅದರಲ್ಲಿ ಆ್ಯಡ್ ಮಾಡೋಣ.
ಹ್ಞೂ ಹ್ಞೂ. ಆ್ಯಡ್ ಮಾಡ್ಕೊತಾ ಹೋಗಬೇಕು. ಆವಾಗ ಇದು ಇದಾಗತ್ತೆ.
ಹೌದು,
ಹ್ಞೂ.
ಈ ಥರ ಎಲ್ಲ ಚೆನ್ನಾಗಿ ಕಲಸಿ
ಹಾಂ.
ಕರಗ. ಹಾಂ, ಈಗ ಮಿಲ್ಕ್ ಪೌಡ್ರೆಲ್ಲ ಚೆನ್ನಾಗಿ ಕರಗಿದೆ ಅಲ್ವಾ, ಇದಕ್ಕೆ ಆ್ಯಡ್ ಮಾಡ್ಬೋದು ನಾವು ಇವಾಗ.
ಹ್ಞೂ. ಹಾಂ. ಓಕೆ.
ಮತ್ತು ಇದು ಸ್ವಲ್ಪ ತಿರುಗಿಸ್ತಾನೇ ಇರಬೇಕು, ಕೈ ಬಿಡಬಾರ್ದು.
ಓಕೆ.
ಕೈ ಬಿಟ್ಟರೆ ಏನಂದರೆ ತಳ ಹತ್ತುತ್ತೆ ಅಲ್ವಾ.
ಹಾಂ, ಹತ್ತತ್ತೆ. ಇದು ಬೇಡ ಅಲ್ವಾ ಈಗ?
ಇದು ಬೇಡ ಮೇಡಮ್.
ಆಮೇಲೆ ಇದನ್ನು ಬೇಡ ಅಲ್ವಾ? ಮಿಕ್ಸಿ ಜಾರು ಬರಬೇಕು.
ನೋಡಿ ಮೇಡಮ್, ಈ ಹದಕ್ಕೆ ಬರಬೇಕು ಪಾಯಸ, ಆಯಿತಾ?
ಓಕೆ. ಹಾಂ
ತುಂಬ ಗಟ್ಟಿನೂ ಆಗಬಾರ್ದು, ತೆಳನೂ ಆಗಬಾರ್ದು, ನೀರಾಗೂ ಇರಬಾರ್ದು.
ಹಾಂ. ತುಂಬ ನೀರಾಗೂ ಇರಬಾರ್ದು. ಓಕೆ.
ಒಂದು ಮೀಡಿಯಮ್ಮಾಗಿ ಈಗ ಪಾಯಸ ಯಾವ ಥರ ಇರುತ್ತೆ ಆ ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕು.
ಆ ಥರ ಆ ಲೆವೆಲ್ಗೆ ತಗೋಬೇಕು.
ಮತ್ತು ಇದಕ್ಕೆ ಕಲರೆಲ್ಲ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಕ್ಯಾರೆಟ್ ಅದು ನ್ಯಾಚುರಲ್ ಕಲರು.
ಓಕೆ. ಇಲ್ಲ, ಅದು ಯಾಕೆ ಅಂದರೆ ಕ್ಯಾರೆಟ್ ಕಲರ್.
ಆಮೇಲೆ ಇನ್ನೊಂದು ಹೇಳಬೇಕು ಮೇಡಮ್ ಕಲರ್ ಬಗ್ಗೆ.
ಹಾಂ. ಹ್ಞೂ
ಈಗ ಹೊರಗಡೆ ಎಲ್ಲ ನಾವು ಫುಡ್ಡೆಲ್ಲ ನೋಡುವಾಗ ಕಲರ್ ಕಲರು, ಗ್ರೀನ್ ಕಲರ್ ಇರುತ್ತೆ, ರೆಡ್ ಕಲರ್ ಇರುತ್ತೆ.
ಹ್ಞೂ ಹ್ಞೂ.
ಅದೆಲ್ಲ ನಿಜವಾಗ್ಲೂ ಲಿವರ್ಗೆ ತುಂಬಾ ಹಾನಿಕಾರಕ. ಅದು ಎಕ್ಸ್ಟ್ರಾ ಕಲರ್ ಯೂಸ್ ಮಾಡಬಾರ್ದು.
ಓಕೆ. ಹ್ಞೂ.
ಈಗ ನ್ಯಾಚುರಲ್ಲಾಗಿ ನಮಗೆ ಕ್ಯಾರೆಟಲ್ಲೇ ನಮಗೆ ಕಲರ್ ಸಿಕ್ಕತ್ತೆ, ಬೀಟ್ರೂಟಲ್ಲಿ ಕಲರ್ ಸಿಕ್ಕತ್ತೆ.
ಕಲರ್ ಸಿಗತ್ತೆ. ಈಗ ಅದು ಚೆನ್ನಾಗಿ ಕುದೀತಾ ಇದೆ ಅಲ್ವಾ? ಹಾಂ.
ಸಕ್ಕರೆ ಕೊಡಿ ಮೇಡಮ್.
ಒಂದು ಸಕ್ಕರೆ ಎಷ್ಟು? ಒಂದು ಕಪ್ಪಷ್ಟು ತೊಗೊಂಡಿದ್ದೀರಾ?
1 ಕಪ್ ಅಂದರೆ 1/4 kg ತೊಗೊಂಡಿದ್ದೀನಿ.
ಹಾಂ.
ಇಷ್ಟಕ್ಕೆ 1/4 kg ಬೇಕಾಗಿಲ್ಲ, ಸ್ವಲ್ಪ ಹಾಕೋಣ, ಇಷ್ಟು ಸಾಕು.
ಹ್ಞೂ ಹ್ಞೂ
ಒಂದು 3/4 ಕಪ್ನಷ್ಟು ಹಾಕಿದ್ದೀನಿ ನಾನು, ಆಯಿತಾ?
ಹ್ಞೂ. ಅಷ್ಟು ಸಾಕಾಗುತ್ತಾ?
ಸಾಕಾಗುತ್ತೆ ಇಷ್ಟು, ಯಾಕೆಂದರೆ ಇದು ಕ್ಯಾರೆಟಲ್ಲೇ ಸ್ವೀಟ್ ಇರುತ್ತೆ, ಹಾಗಾಗಿ ಬ್ಯಾಲೆನ್ಸ್ ಆಗುತ್ತೆ.
ಹ್ಞೂ. ಕ್ಯಾರೆಟು ಸ್ವಲ್ಪ. ಹ್ಞೂ ಹ್ಞೂ. ಓಕೆ.
ಮೇಡಮ್ ಈಗ ಆ ಡ್ರೈ ಫ್ರೂಟ್ಸ್ ಇದೆಯಲ್ಲ, ಡ್ರೈ ಫ್ರೂಟ್ಸ್ ಕೊಟ್ಬಿಡಿ.
ಹ್ಞೂ. ಹಾಂ, ಇದು
ಸಕ್ಕರೆ ಕರಗ್ಬಿಡುತ್ತೆ, ಬಿಸಿ ಬಿಸಿ ಇದೆಯಲ್ಲ ಕರಗ್ಬಿಡುತ್ತೆ.
ಓಕೆ. ಹಾಂ. ಹ್ಞೂ
ಮತ್ತು ಇದು ಡ್ರೈ ಫ್ರೂಟ್ಸು.
ಹ್ಞೂ
ಹಾಂ, ಏಲಕ್ಕಿ ಪೌಡ್ರು ಕೊಡಿ ಮೇಡಮ್.
ಹ್ಞೂ. ಹಾಗೆ ನಿಮಗೆ ಕೇಳೋಣ ಅಂತ ಇದ್ದೆ, ನಿಮ್ಮ ಇದರಲ್ಲಿ ಅಕ್ಯುಪಂಚರ್ ಇದರಲ್ಲಿ ಸೊ ಸ್ಕಿನ್ನಿಗೆಲ್ಲ ಟ್ರೀಟ್ಮೆಂಟ್ ಇದೆಯಾ?
ಹೇಳಿ ಮೇಡಮ್. ಹಾಂ,
ಸ್ಕಿನ್ನು ತುಂಬ ಜನ ಪಿಂಪಲ್ಸ್ ಬಂದಿರುತ್ತೆ, ಆಮೇಲೆ ಬೇಗನೆ ಡಾರ್ಕ್ ಸರ್ಕಲ್ಸ್ ಥರ ಬಂದಿರುತ್ತೆ, ಆಮೇಲೆ ಬ್ಲ್ಯಾಕ್ ಪ್ಯಾಚಸ್ ಥರ ಬರುತ್ತೆ, ಅವ್ರುಗಳಿಗೆಲ್ಲ ನಿಮ್ಮದ್ರಲ್ಲಿ ಟ್ರೀಟ್ಮೆಂಟ್ ಕೊಡ್ತೀರಾ?
ಎಸ್ ಮೇಡಮ್, ಎಸ್ ಮೇಡಮ್, ಇದೆ ಮೇಡಮ್. ಎಲ್ಲ ರೀತಿ ಸ್ಕಿನ್ ಪ್ರಾಬ್ಲಮ್ಗೂ ಕೂಡ ಟ್ರೀಟ್ಮೆಂಟ್ ಇದೆ.
ಹ್ಞೂ.
ಸೋರಿಯಾಸಿಸ್ಗೆ ಇದೆ ಅಂದಮೇಲೆ ಇನ್ನೆಲ್ಲದಕ್ಕೂ ಇರುತ್ತಲ್ವ, ಕ್ಯೂರ್ ಆಗುತ್ತೆ.
ಈಗ ಇರುತ್ತೆ, ಹೌದೌದು, ಎಲ್ಲ ಥರ ಇದೆ.
ಮತ್ತು ತಲೆ ಕೂದಲು ಮಾತ್ರ ಭಾಳ ಚೆನ್ನಾಗಿ ಬರುತ್ತೆ ಮೇಡಮ್. ಈಗ ಖಾಲಿ ಆಗಿರುತ್ತಲ್ಲ, ಬುರುಡೆ ಕಾಣಿಸುತ್ತಲ್ಲ, ಈ ಬುರುಡೆನೇ ಒಂಥರ ಸ್ಕಿನ್ ಥರ ನೈಸ್ ಆಗಿರುತ್ತಲ್ವಾ, ಸೊ ಆ ಥರದ್ದೆಲ್ಲ ನಾವು ಟ್ರೀಟ್ಮೆಂಟ್ ಮಾಡಿ, ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ, ಖಂಡಿತ ಕೂದಲು ಮಾತ್ರ ನ್ಯಾಚುರಲಾಗೇ ಬರುತ್ತೆ ಮೇಡಮ್.
ಹ್ಞೂ ಹಾಂ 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 ಟ್ರೀಟ್ಮೆಂಟ್ ಮಾಡಿ ಮತ್ತೆ ಹ್ಞೂ ಬರುತ್ತಾ?
ಯಾವುದೇ ನಾಟಿ ಅದು ಇದು ಏನೂ ಇಲ್ಲ, ನ್ಯಾಚುರಲಾಗೆ ನಮ್ಮ ದೇಹಕ್ಕೆ ಏನೇನು ಬೇಕೋ ಅದು ತನ್ನಷ್ಟಕ್ಕೆ ತಾನೇ ಪ್ರೊಡ್ಯೂಸ್ ಮಾಡಿಕೊಂಡು ಏರ್ ಫಾಲಿಕಲ್ ಎಲ್ಲ ಓಪನ್ ಆಗಿ ಬರುತ್ತೆ ಮೇಡಮ್.
ಓಕೆ. ಹಾಂ, Very nice ma'am.
ಮತ್ತು ಇನ್ನೊಂದು ವಿಶೇಷವಾದ ವಿಚಾರ ಏನಪ್ಪ ಅಂದರೆ, ಆಕ್ಯುಪಂಚರ್ದು ಹೆಣ್ಣು ಮಕ್ಕಳಿಗೆ ಆಕ್ಯುಪಂಚರು ವರದಾನವೇ ಸರಿ ಮೇಡಮ್.
ಹ್ಞೂ ಹೌದಾ?
ಎಸ್ ಮೇಡಮ್, ಯಾಕೆಂದರೆ ಹೆಣ್ಣು ಮಕ್ಕಳಲ್ಲಿ ಇರುವಂಥ ಗುಪ್ತ ಕಾಯಿಲೆಗಳು ಅಂದರೆ ಸ್ವಲ್ಪ ಪೈಲ್ಸ್ ಆಗಿರ್ಬೋದು, ಅಥವಾ ಗರ್ಭಾಶಯ ಜಾರುವಿಕೆ ಆಗಿರ್ಬೋದು, PCOD problem ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು.
ಹ್ಞೂ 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 ಹ್ಞೂ
ಥೈರಾಯ್ಡ್ ಬಂದು ಅದು ಹಾರ್ಮೋನ್ ಇಂಬ್ಯಾಲೆನ್ಸ್ದು, ಅದನ್ನು ಸರಿ ಮಾಡ್ಬೋದು.
ಹ್ಞೂ
ಬಟ್ ನಾನಿದು ಗುಪ್ತ ಕಾಯಿಲೆ ಅಂತ ಹೇಳಿದ್ನಲ್ಲ, PCOD ಅಥವಾ ಗರ್ಭಾಶಯ ಜಾರುವಿಕೆ, ಆಮೇಲೆ ಹೆವಿ ಬ್ಲೀಡಿಂಗು, ಬಿಳಿ ಸೆರಗು, ಇಂಥದ್ದೆಲ್ಲ ಸುಲಭವಾದ ರೀತಿಯಲ್ಲಿ ಸರಿ ಮಾಡ್ಬೋದು.
ಹ್ಞೂ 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 ಹ್ಞೂ
ಆಮೇಲೆ ಹೆಣ್ಮಕ್ಳಿಗೆ ವರದಾನ ಅಂತ ಹೇಳಿದೆ ಗೊತ್ತಾ ನಾನು, ಯಾಕಂದರೆ ಅವರು ಪರ್ಸ್ನಲ್ ಪ್ಲೇಸ್ ನೋಡೋ ಹಾಗಿಲ್ಲ, ಮುಟ್ಟೋ ಹಾಗಿಲ್ಲ.
ಹ್ಞೂ ಹ್ಞೂ
ದೂರದಿಂದನೇ ಡಿಸ್ಟಲ್ ಪಾಯಿಂಟ್ನಿಂದ ನಾವು ಅನೇಕ ಗುಪ್ತ ಕಾಯಿಲೆಗಳನ್ನು ನಾವು ಸರಿ ಮಾಡ್ಬೋದು ಮೇಡಮ್ ಆಕ್ಯುಪಂಚರ್ ವಿಜ್ಞಾನದ ಮೂಲಕ.
ಹ್ಞೂ ಓಕೆ. ಹ್ಞೂ ವೆರಿ ನೈಸ್ ಮ್ಯಾಮ್. ತುಂಬಾ ಖುಷಿ ಆಯಿತು ವೀಕ್ಷಕರೇ. ನಮ್ಮ ಖಾನಾವಳಿಯ ಕೆಳಗಡೆ ಇವರ ನಂಬರ್ ಮತ್ತು ಇವರ ಫೋನ್ ನಂಬರ್ ಮತ್ತು ಇವರ ಅಡ್ರೆಸ್ ಕೊಟ್ಟಿರ್ತೀವಿ. ಯಾರೇ ಆಗಲಿ ಅದನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ, ಹೇರ್ ಇಲ್ದವರಿಗಾಗಲಿ ಹೆಣ್ಮಕ್ಳಿಗಾಗಲಿ ಏನೇ ಪ್ರಾಬ್ಲಮ್ಸ್ ಇದ್ದರೂ ದಯವಿಟ್ಟು ನಂಬರ್ನ ನೋಟ್ ಮಾಡ್ಕೊಳ್ಳಿ. ನಮ್ಮ ಖಾನಾವಳಿಯ ಕೆಳಗಡೆ ಇವರ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ ಈಗ ಇದಾಗಿದೆಯಮ್ಮ?
ಮೇಡಮ್, ಇವಾಗ ಕೊನೆಯದಾಗಿ ಫೈನಲ್ ಟಚಪ್ ಇದು ಕೊಟ್ಬಿಡೋಣ, ತುಪ್ಪ ಹಾಕಿ ಮುಚ್ಚಿಟ್ಬಿಡೋಣ ಮೇಡಮ್.
ಎಂತು? ಓಕೆ,
ನೋಡಿ, ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಬಂದಿದೆ ಇದಾಗ ಆಗಲೇ.
ಬಂದಿದೆಯಾ?
ಓಕೆ ಮೇಡಮ್, ಈಗ ಇದನ್ನು ಮುಚ್ಚಿಟ್ರೆ ಒಂದೆರಡು ನಿಮಿಷ ತುಂಬ ಚೆನ್ನಾಗಿರುತ್ತೆ.
ಓಕೆ. ಹ್ಞೂ ಹ್ಞೂ
ಆಮೇಲೆ ನಾನು ಹೇಳಿದ್ನಲ್ಲ, ಮಹಿಳೆಯರಿಗೆ ವರದಾನ, ಪುರುಷರಿಗಿಲ್ವಾ ಅಂತ ಇದಿಲ್ಲ, ಪುರುಷರಲ್ಲೂ ಕೂಡ ಗುಪ್ತ ಕಾಯಿಲೆಗಳಾದ ಇದು ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಅದೆಲ್ಲ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಕ್ಕಳಾಗದೆ ಇರೋದಕ್ಕೆ, ಸ್ಪರ್ಮ್ಸ್ ಕೌಂಟ್ ಎಲ್ಲ ಕಡಿಮೆ ಇರೋವಂಥವ್ರಿಗೆ, ಮತ್ತು ಮೊಟಿಲಿಟಿ ಕಡಿಮೆ ಇರೋವಂಥವ್ರಿಗೆ, ಅಂಥವ್ರಿಗೆಲ್ಲ ಇದು ಒಳ್ಳೆ ಟ್ರೀಟ್ಮೆಂಟು ಮೇಡಮ್.
ಹ್ಞೂ ಹ್ಞೂ ನಿಮ್ಮದ್ರಲ್ಲಿ ಟ್ರೀಟ್ಮೆಂಟ್. ಓಕೆ.
ಏನಂದರೆ ಅವರು ಪರ್ಸ್ನಲ್ ಪ್ಲೇಸ್ ನೋಡೋ ಹಾಗಿಲ್ಲ, ಮುಟ್ಟೋ ಹಾಗಿಲ್ಲ, ಅದು ಪ್ಲಸ್ ಪಾಯಿಂಟು ಮೇಡಮ್ ಅದು.
ಹ್ಞೂ ಹ್ಞೂ ಕೆಲವ್ರಿಗೆ ತುಂಬ ನಾಚಿಕೆ ಸ್ವಭಾವ ಇರುತ್ತೆ.
ಯಾಕಂದರೆ ನಾಚಿಕೆ ಸ್ವಭಾವ ಇರುತ್ತೆ, ಮತ್ತು ಅದು ಎಮೋಷನಲ್ ಇಂಬ್ಯಾಲೆನ್ಸ್ ಆಗೋ ಚಾನ್ಸಸ್ ಇರುತ್ತೆ ಅಲ್ವಾ.
ಓಕೆ ಓಕೆ,
ಸೊ ಇದು ಆಕ್ಯುಪಂಚರ್ ಟ್ರೀಟ್ಮೆಂಟಿಂದ ಆ ಥರ ಯಾವುದೇ ಮುಜುಗರ ಪಡೋ ಅಂಥ ಒಂದು ಪ್ರಮೇಯ ಬರೋದೇ ಇಲ್ಲ ಮೇಡಮ್.
ಬರೋದೇ ಇಲ್ಲ. ವೆರಿ ನೈಸ್ ಮ್ಯಾಮ್.
ಅಷ್ಟು ಚೆನ್ನಾಗಿದೆ ಈ ಸೈನ್ಸ್ ನಿಜವಾಗ್ಲೂ.
ಹ್ಞೂ
ಈ ಸೈನ್ಸ್ ಬಂದು 8000 ವರ್ಷದ ಹಳೆಯ ಸೈನ್ಸ್ ಇದು.
ಹ್ಞೂ ಓಕೆ.
ಈಗ ನಿನ್ನೆ ಮೊನ್ನೆ ಬಂದಿದ್ದಲ್ಲ ಇದೆಲ್ಲ.
ಹ್ಞೂ
ನಮ್ಮ ಪೂರ್ವಿಕರಾಗಿರ್ಬೋದು, ಋಷಿಮುನಿಗಳಾಗಿರ್ಬೋದು, ಅವರೆಲ್ಲ ಈ ಸೈನ್ಸನ್ನೇ ಯೂಸ್ ಮಾಡ್ತಾಯಿದ್ರು.
ಹ್ಞೂ ಓಕೆ.
ನೂರಾರು ವರ್ಷ ಸುಖವಾಗಿ ನೆಮ್ಮದಿಯಾಗಿ ಆಯುಷ್ಯವಂತರಾಗಿ ಬಾಳ್ತಾಯಿದ್ರು.
ಹಾಂ.
ಇನ್ನೊಂದು ಮುಖ್ಯವಾದ ವಿಶೇಷ ಏನಂದರೆ, ಆಕ್ಯುಪಂಚರಿಂದ ಆಯುಷ್ಯ ವೃದ್ಧಿಯಾಗುತ್ತೆ ಮೇಡಮ್.
ಹ್ಞೂ Very nice. Okay, ಇವಾಗ ಅದು ಚೆನ್ನಾಗಿ ಕುದೀತಾ ಇದೆ ಅಲ್ವಾ?
ಎಸ್ ಮೇಡಮ್, ಇದು ಮುಚ್ಚಿಬಿಡೋಣ.
ಮುಚ್ಚಿಡೋಣ. ಓಕೆ.
ಎಸ್ ಮೇಡಮ್, ಕೊಡಿ ಮೇಡಮ್.
ಈಗ ಅದು ಆಗಿದೆಯಾ ಮ್ಯಾಮ್?
ಹಾಂ, ಇದಾಗಿದೆ ಮೇಡಮ್.
ನಾಗಮಣಿಯವರೇ, ಅದು complete ಆಗಿದೆಯಾ?
Yes madam, ಕಂಪ್ಲೀಟ್ ಆಗಿದೆ ಮೇಡಮ್. ಓಪನ್ ಮಾಡೋಣವಾ?
ಹಾಂ ಹಾಂ, ಮಾಡೋಣ.
ಬನ್ನಿ ಮೇಡಮ್, ಈಗ ನಾನು ಮಾಡೋ ಕೆಲಸ ನಂದು, ಈಗ ಓಪನ್ ಮಾಡೋ ಕೆಲಸ ನಿಮ್ಮದು. ಬನ್ನಿ ಮೇಡಮ್, ಬನ್ನಿ ಮೇಡಮ್, ನೀವೇ ಓಪನ್ ಮಾಡಿ.
ಓಕೆ, ನಾನೇ ಓಪನ್ ಮಾಡಬೇಕಾ? ವಾವ್, ತುಂಬಾ ಚೆನ್ನಾಗಿ ಅದರದ್ದೇ ಕಲರ್ ಬಿಟ್ಕೊಂಡಿದೆ ಅಲ್ವಾ?
Yes madam,
ತುಂಬ ಚೆನ್ನಾಗಿ ಚೆನ್ನಾಗಂತೂ ಕಾಣಿಸ್ತಾ ಇದೆ. ಅದನ್ನು ನಾನು ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ಹೇಳ್ತೀನಿ.
ಖಂಡಿತ. ಬೌಲ್ ಕೊಟ್ಟರೆ?
ನಾಗಮಣಿ ಅವರೇ, ಒಂದು ಸ್ಪೂನ್ ಕೊಡ್ತೀನಿ.
ಎಸ್ ಮೇಡಮ್, ಕೊಡಿ. ಒಂದು ಬೌಲ್ ಕೊಡಿ ಮೇಡಮ್, ಸರ್ವ್ ಮಾಡಿಕೊಡ್ತೀನಿ.
ಹಾಂ, ಓಕೆ.
ನೋಡಿ, ಆ ಬಾದಾಮಿ ಪೀಸ್ಗಳೆಲ್ಲ ಹಂಗಂಗೆ ಇದೆ.
ಹಾಂ,
ಬಾದಾಮಿ ನಿಜವಾಗ್ಲೂ ತುಂಬ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯದು.
ಹ್ಞೂ ಹ್ಞೂ carrot ಅಷ್ಟೇ ಅಲ್ವಾ?
Vitamin 1, 2, 3, 4, 6, vitamin 9, vitamin 12 ಹೇರಳವಾಗಿ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಫೈಬರ್ ಸಿಗುತ್ತೆ ನಿಮಗೆ ಬಾದಾಮಿಯಿಂದ, ತುಂಬಾ ಒಳ್ಳೆಯದಿರುತ್ತೆ ಮೇಡಮ್.
ಓಕೆ. ಹ್ಞೂ
ಅದೇ ಥರ ಕ್ಯಾರೆಟು ಕೂಡ ವಿಟಮಿನ್ ಎ ಹೇರಳವಾಗಿ ಸಿಕ್ಕತ್ತೆ ಕಣ್ಣಿಗೆ, ಮತ್ತು ಸ್ಕಿನ್ನಿಗೆ, ಮತ್ತು ಏರ್ಗೆ ಎಲ್ಲ ತುಂಬಾ ಒಳ್ಳೆಯದು.
ಓಕೆ, ತುಂಬ ಒಳ್ಳೆ. ಹ್ಞೂ ಹಾಂ, ಶೂರ್ ಶೂರ್ ಹೇಳ್ತೀನಿ.
ತಗೊಳ್ಳಿ ಮೇಡಮ್, ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ ಮೇಡಮ್.
ಈಗ ಟೇಸ್ಟ್ ಮಾಡಿ ಹೇಳೋಕ್ಕಿಂತ ಮುಂಚೆ ಇದಕ್ಕೆ ವಿಭೂತಿ ಹಚ್ಕೊಂಬಿಡೋಣ.
ಖಂಡಿತ ಮೇಡಮ್.
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗತ್ತೆ.
ಹ್ಞೂ, ಎಸ್ ಮೇಡಮ್, ನಿಜವಾಗೂ ಈ ಸಂಸ್ಕೃತಿ ಎಷ್ಟು ಚೆನ್ನಾಗಿದೆ ಅಲ್ವಾ ಮೇಡಮ್?
ಹೌದು.
ಮೇಡಮ್ ತಗೊಳ್ಳಿ ಮೇಡಮ್.
ಬಿಸಿ ಬಿಸಿ ಏನು?
ಎಸ್ ಮೇಡಮ್, ಇದು
ಹ್ಞೂ
ಬಿಸಿಯಾಗಿ ಕುಡಿದಾಗ ಒಂಥರ ಟೇಸ್ಟ್ ಇರುತ್ತೆ, ಕೂಲ್ ಮಾಡಿ ಕುಡಿದಾಗ ಇನ್ನೂ ಮಜಾ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಓಕೆ. ಅದು ಇದೊಂಥರ ಬಾದಾಮ್ ಪಾಯಸ ಥರ ಕಾಣಿಸ್ತಾ ಇದೆ ಅಲ್ವಾ? ಕ್ಯಾರೆಟ್ ಪಾಯಸ ಥರ ಅನ್ನಿಸ್ತಾ ಇಲ್ಲ, ಬಟ್ ಟೇಸ್ಟ್ ಮಾಡಿ ಹೇಳ್ತೀನಿ.
ಎಸ್ ಮೇಡಮ್, ಎಸ್ ಮೇಡಮ್, ಮಾಡಿ ಮೇಡಮ್.
ಕರೆಕ್ಟಾಗಿದೆ ಅದು, ಅದು ಗಟ್ಟಿ ಎಲ್ಲ ಪರ್ಫೆಕ್ಟಾಗಿ ಬಂದಿದೆ.
Thank you madam, thank you so much.
ತುಂಬಾ ಚೆನ್ನಾಗಿದೆ.
ಹ್ಞೂ,
ಅದು ಕ್ಯಾರೆಟು ರವೆ ರವೆ ಥರ ಸಿಗ್ತಾ ಇದೆ, ಕರೆಕ್ಟಾಗಿದೆ, ತುಂಬಾ
ಹಾಂ, ಹೌದು ಮೇಡಮ್. ಅತಿ ನುಣ್ಣಗೆನೂ ರುಬ್ಬಿದ್ರೆ ಚೆನ್ನಾಗಿರಲ್ಲ, ಒಂದು ಸ್ವಲ್ಪ ಬಾಯಲ್ಲಿ ಸಿಗಬೇಕು.
ಚೆನ್ನಾಗಿದೆ. ಇದು ನೋಡಿ, ಕಲರು ಹಾಕ್ತಲೇ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಟೇಸ್ಟು ಅಷ್ಟೇ, ಸಕ್ಕರೆ ಅದೆಲ್ಲ ಪರ್ಫೆಕ್ಟಾಗಿದೆ, ಪರ್ಫೆಕ್ಟಾಗಿದೆ ma'am.
ಪರ್ಫೆಕ್ಟಾಗಿದೆಯಾ madam? Thank you so much madam.
ಇಷ್ಟು ಒಳ್ಳೆ ಹೆಲ್ತಿ ಆರೋಗ್ಯಕರವಾದ ಅಡುಗೆನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಮ್ಯಾಮ್.
Yes madam. ಮೇಡಮ್, ತಮಗೂ ಕೂಡ ತಮ್ಮ BASAVA TV ಖಾನಾವಳಿ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ನನಗೆ ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಿ.
ಹ್ಞೂ
ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಅಕ್ಯುಪಂಚರ್ ಚಿಕಿತ್ಸೆ ಬಗ್ಗೆ ತಿಳಿಸಿ ಅಂತ ಹೇಳಿ ನನಗೆ ತಿಳಿಸೋದಕ್ಕೊಂದು ಅವಕಾಶ ಮಾಡಿಕೊಟ್ಟಿದ್ದೀರಿ. ಇದರಿಂದ ನಾನು ಕೂಡ ನಿಮಗೆ ತುಂಬ ತುಂಬ ಹೃದಯದಿಂದ ನಾನು ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಮೇಡಮ್.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಡಾಕ್ಟರ್ ನಾಗಮಣಿ ಅವರು ಬಂದು ಒಂದು ಕ್ಯಾರೆಟ್ ಪಾಯಸವನ್ನು ಮಾಡೋದನ್ನು ತೋರಿಸ್ಕೊಟ್ರು. ಅದ್ರ ಜೊತೆಗೆ ತುಂಬ ಹೆಲ್ತಿಗೆ ಬೇಕಾಗಿರುವಂತಹ ಟಿಪ್ಸ್ಗಳು ಸಹ ಅವರು ಕೊಟ್ಟರು. ಅದನ್ನು ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಹೊಸ ಸವಿರುಚಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ಕ್ಯಾರೆಟ್ ಪಾಯಸ ಬೇಕಾಗುವ ಸಾಮಗ್ರಿಗಳು: ಕ್ಯಾರೆಟ್, ಹಾಲು, ಬಾದಾಮಿ, ಏಲಕ್ಕಿ, ಮಿಲ್ಕ್ ಪೌಡರ್, ತುಪ್ಪ, ಸಕ್ಕರೆ. ಮಾಡುವ ವಿಧಾನ: ಪಾತ್ರೆ ಕಾದ ನಂತರ 2 ಟೀ ಸ್ಪೂನ್ ತುಪ್ಪ ಹಾಕಿ ಸ್ವಲ್ಪ ಬಿಸಿಯಾದ ನಂತರ ಗೋಡಂಬಿ ದ್ರಾಕ್ಷಿ ಹುರಿದು ತೆಗೆದಿಟ್ಟುಕೊಳ್ಳಿ. ಅದೇ ತುಪ್ಪವಿರುವ ಪಾತ್ರೆಗೆ ತುರಿದ ಕ್ಯಾರೆಟನ್ನು ಹಾಕಿ ತುಪ್ಪದಲ್ಲಿ ಬಾಡಿಸಿಕೊಂಡು ಸ್ವಲ್ಪ ಆರಲು ಬಿಟ್ಟು ನಂತರ ಬಾದಾಮಿ ಸಿಪ್ಪೆಯನ್ನು ತೆಗೆದು ಚೆನ್ನಾಗಿ ನುಣ್ಣಗೆ ರುಬ್ಬಿಕೊಂಡು ನಂತರ ಒಂದು ದಪ್ಪ ತಳವಿರುವ ಪಾತ್ರೆಗೆ ಅರ್ಧ ಲೀಟರ್ ಹಾಲು ಹಾಕಿ ಕುದಿಸಿಕೊಳ್ಳುವುದು. ನಂತರ ಕ್ಯಾರೆಟ್ ಮತ್ತು ನೆನೆಸಿದ ಬಾದಾಮಿಯನ್ನು ಕುದಿಯಲು ಇಟ್ಟು ನಂತರ ಮಿಲ್ಕ್ ಪೌಡರ್, ನೀರು ಮತ್ತು ಹಾಲು ಹಾಕಿ ಪಾಯಸದ ಹದಕ್ಕೆ ತರಬೇಕು. ಪಾಯಸದ ಹದಕ್ಕೆ ಬಂದಾಗ ಸಕ್ಕರೆ ಸೇರಿಸಿ ನಂತರ ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಪುಡಿ ಹಾಕಿ ಕೊನೆಯಲ್ಲಿ 2 ಸ್ಪೂನ್ ತುಪ್ಪ ಹಾಕಿಕೊಂಡು ಒಂದೆರಡು ನಿಮಿಷ ಮುಚ್ಚಿಡಬೇಕು. ಮುಚ್ಚಿಟ್ಟರೆ ಕ್ಯಾರೆಟ್ ಪಾಯಸ ಸವಿಯಲು ಸಿದ್ಧ.